ಪಿ ಯು ಅವರಿಗೆ ನ್ಯೂ ಸಿಲೆಬಸ್ ಆ್ಯಡ್ ಆಗಿದೆ ಸಿ ಎಸ್ ತಗೊಂಡಿರೋರಿಗೆ. ಸೊ ಅವ್ರಿಗೆ full and full Python programming language ಈ ಅಕಾಡೆಮಿಕ್ ಇಯರಿಂದ ಕಂಟಿನ್ಯೂ ಆಗುತ್ತೆ. So full and full Python programming language base ಆಗಿರುತ್ತೆ ಎಲ್ಲ ಕಾನ್ಸೆಪ್ಟು. ಮತ್ತು ಈ ವಿಡಿಯೋದಲ್ಲಿ ನಾನು Python ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಟ್ಟು ಮತ್ತೆ ಫಸ್ಟ್ ಚಾಪ್ಟರ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಚಾಪ್ಟ್ರಲ್ಲಿ ಹಾಫ್ ಆಗಿ ಡಿವೈಡ್ ಮಾಡಿ ಫಿಫ್ಟಿ ಪರ್ಸೆಂಟ್ ಒಂದು ವಿಡಿಯೋದಲ್ಲಿ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇನ್ನೊಂದು ವಿಡಿಯೋದಲ್ಲಿ, ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಾದ್ರು ಬರುತ್ತೆ ಫಸ್ಟ್ ಚಾಪ್ಟ್ರಿಂದ ಅಂತ ನಾನು ಹೇಳ್ತೀನಿ. ಸಿನ್ಸ್ ನಮ್ಮ ಹತ್ರ ಪ್ರೀವಿಯಸ್ ಕ್ವಶನ್ಸ್ ಪೇಪರ್ ಇರಲ್ಲ, ಯಾಕಂದರೆ ಇದು ನ್ಯೂ ಸಿಲೆಬಸ್ ಆಗಿರೋದ್ರಿಂದ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗೋ ಥರ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಾದರೂ ಡೌಟ್ಸ್, ಏನಾದರೂ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ Python ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳೋಣ. ಮತ್ತು ಆ Python programming language use ಮಾಡಿ ಯಾವ ಯಾವ ಫೀಲ್ಡಲ್ಲಿ ಲೈಕ್ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಮತ್ತು ಎಲ್ಲೆಲ್ಲೆಲ್ಲ ಯೂಸ್ ಆಗ್ತಿದೆ, ನಾವು ಯಾಕೆ ಓದಬೇಕು ಅನ್ನೋದನ್ನು ಫಸ್ಟ್ ನೋಡೋಣ. ಸೊ Python ಅಂದರೆ high level interpreted and general purpose programming language ಅಂತ ಹೇಳ್ತಾರೆ. So the term high level ಅಂದರೆ ಸೊ ಈಸಿಯಾಗಿರುತ್ತೆ ಲರ್ನ್ ಮಾಡೋಕ್ಕೆ. ಸೊ ಇವಾಗ Python ಅಂದರೆ ನೀವು ಇಂಗ್ಲೀಷ್ ಗೊತ್ತಿದ್ರೆ ಸಾಕು, Python ಈಸಿಯಾಗಿ ಓದ್ಬೋದು ಅಂತ ಹೇಳ್ತಾರೆ. ಅದು ನಿಜ, ಯಾಕಂದರೆ ಹೈ ಲೆವೆಲ್ ಅನ್ನೋದೇ ಅದೇ. So human can understand easily. So human normal ಆಗಿ ಇಂಗ್ಲೀಷ್ ಯಾಗ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೋ ಆ ಥರ Python syntax ಆಗಿರಲಿ, Python coding ಆಗಿರಲಿ ಈಸಿಯಾಗಿರುತ್ತೆ. ಇಂಟರ್ಪ್ರಿಟೆಡ್ ಅಂತ ಹೇಳಿದ್ರೆ Python code line by line execute ಆಗುತ್ತೆ. So line by line execute ಆಗೋದ್ರಿಂದ ನಮಗೆ ಈಸಿಯಾಗಿ ಡಿಬಗ್ ಮಾಡೋಕ್ಕಾಗತ್ತೆ. ಸಿನ್ಸ್ ಇದು ಸಿ ಪ್ರೋಗ್ರಾಮಿಂಗ್ ಆರ್ ಜಾವಾ ಥರ ಮಿಷನ್ ಕೋಡ್ಗೆ ಕನ್ವರ್ಟ್ ಆಗಲ್ಲ, ಡೈರೆಕ್ಟಾಗಿ ಇದು ಡಿಬಗ್ ಮಾಡೋದ್ರಿಂದ ಈಸಿಯಾಗಿ ಡಿಬಗ್ ಆಗುತ್ತೆ ಮತ್ತು ಟೈಮ್ ಸೇವ್ ಆಗುತ್ತೆ. So general purpose programming language ಅಂತ ಹೇಳಿದ್ರೆ, ಸೊ ಈ ಜನರಲ್ ಪರ್ಪಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜನ್ನು ವೆರೈಟಿ ಆಫ್ ಫೀಲ್ಡಲ್ಲಿ ಯೂಸ್ ಮಾಡ್ತಾರೆ, like web development, machine learning, data science, automation ಮತ್ತು ಇನ್ನೂ ತುಂಬ ಫೀಲ್ಡಲ್ಲಿ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಜನರಲ್ ಪರ್ಪಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಮತ್ತು it's simple syntax and readability. So ನಾನು ಮುಂಚೆನೇ ಹೇಳ್ದಂಗೆ ನಮ್ಗೆ ಇಂಗ್ಲೀಷ್ ಗೊತ್ತಿದ್ರೆ ಸಾಕು, Python ಈಸಿಯಾಗಿ ಕಲಿಬೋದು. ಸೊ ಲೈಕ್ ಸೆಂಟೆನ್ಸ್ ವೈಸ್ ಇರುತ್ತೆ. ಸೊ ಸಿಂಟ್ಯಾಕ್ಸ್ ಆಗಲಿ ಮತ್ತು ಕೋಡ್ ರೀಡಬಿಲಿಟಿ ಆಗಿ ಇರಲಿ ಈಸಿಯಾಗಿರುತ್ತೆ. It supports multiple programming paradigm like procedural, object oriented and function functional programming. So procedural ಅಂತ ಹೇಳಿದ್ರೆ ನಾವು ಕೋಡನ್ನು ಲೈನ್ ಬೈ ಲೈನ್ ಎಕ್ಸಿಕ್ಯೂಟ್ ಮಾಡೋದಂತ ನಾನು ಹೇಳಿದ್ದೆ. ಸೊ ಪ್ರೊಸೀಜರಲ್ಲಿ ಕೋಡ್ ಕೋಡನ್ನು ಲೈನ್ ಬೈ ಲೈನ್ ಎಕ್ಸಿಕ್ಯೂಟ್ ಮಾಡೋದ್ರಿಂದ ನಮಗೆ ಈಸಿಯಾಗಿ ಪ್ರೋಗ್ರಾಮ್ ಎಕ್ಸಿಕ್ಯೂಟ್ ಆಗುತ್ತೆ ಮತ್ತು ಡಿಬಗ್ ಮಾಡೋದು ಈಸಿಯಾಗಿರುತ್ತೆ. ಸೊ ಆಬ್ಜೆಕ್ಟ್ ಓರಿಯೆಂಟೆಡ್ ಅಂತ ಹೇಳಿದ್ರೆ, ಸೊ Python ಪ್ರೋಗ್ರಾಮಲ್ಲೂ ಕ್ಲಾಸ್ ಆ್ಯಂಡ್ ಆಬ್ಜೆಕ್ಟ್ನ ಯೂಸ್ ಮಾಡಿ ಎಲ್ಲ ಎಲ್ಲದನ್ನು ಆಬ್ಜೆಕ್ಟಾಗಿ ಕನ್ವರ್ಟ್ ಮಾಡಿ ನಾವು ಯೂಸ್ ಮಾಡ್ಬೋದು Python programming ಲ್ಯಾಂಗ್ವೇಜಲ್ಲಿ. ಸೊ Python ಅಲ್ಲಿ ಆಬ್ಜೆಕ್ಟ್ ಓರಿಯೆಂಟೆಡ್ ಅಂದರೆ ಆಬ್ಜೆಕ್ಟ್ ಬೇಸ್ಡ್ ಯೂಸ್ ಮಾಡುವಾಗ ನಾವು ಲೈಕ್ ಇನ್ಹೆರಿಟೆನ್ಸ್ ಮತ್ತು ಎನ್ಕ್ಯಾಪ್ಸುಲೇಷನಲ್ಲಿರೋ ಕಾನ್ಸೆಪ್ಟ್ನ ಕೂಡ ಯೂಸ್ ಮಾಡ್ಕೊಬೋದು. ಸೊ ಅದು ನಾನು ಒಂದೊಂದು ವೀಡಿಯೋದಲ್ಲಿ ಕೋಡ್ ಬೇಸ್ಡ್ ನಾನು ಹೇಳ್ಕೊಡ್ತೀನಿ. ಸೊ ಮತ್ತು ಫಂಕ್ಷನಲ್ ಪ್ರೋಗ್ರಾಮಿಂಗ್ ಅಂತ ಹೇಳಿದ್ರೆ ಈ ಲ್ಯಾಂಬ್ಡಾ ಮತ್ತು map and filter function base ಮಾಡಿ ನಾವು ಕೋಡನ್ನು ಬರೀಬೋದು. ಸೊ ನಾನು ಹೇಳ್ದಂಗೆ Python is widely used in web development, machine learning, data science and automation. ಇನ್ನು ತುಂಬ ಫೀಲ್ಡಲ್ಲಿ ಯೂಸ್ ಮಾಡ್ತಾರೆ. ಸೊ ಅದು ಒಂದೊಂದು ಚಾಪ್ಟ್ರಲ್ಲಿ ನಾನು ಹೇಳ್ಕೊಡ್ತೀನಿ. So second P U C syllabus ಅಂತ ಬಂದರೆ, ಸೊ ಫಸ್ಟ್ ಚಾಪ್ಟರ್ ನಿಮ್ಗೆ ಏನಿರುತ್ತೆ ಅಂತ ಹೇಳಿದ್ರೆ Exception handling in Python. So ಏನಿರುತ್ತೆ ಅಂತ ಹೇಳಿದ್ರೆ exception handling in Python. So exception handling ಅಂದರೆ ಏನು? ಸೊ ಇದನ್ನು ರಿಯಲ್ ವರ್ಲ್ಡಲ್ಲಿ ನಾವು ಎಲ್ಲಿ ಯೂಸ್ ಮಾಡ್ತಿದ್ದೀವಿ ಅನ್ನೋದನ್ನು ನೋಡೋಣ. ಸೊ ಈಗ ನಾವು ಒಂದು ಎ ಟಿ ಎಮ್ಗೆ ಹೋಗ್ತೀವಿ. ಸೊ ಎ ಟಿ ಎಮ್ಗೆ ಹೋದಾಗ ನಾವು ಪಿನ್ ನಂಬರ್ ನಾವು ನಾವು ನಮ್ಮದು ಸೀಕ್ರೆಟ್ ಪಿನ್ ನಂಬರ್ನ ಹಾಕ್ತೀವಿ. ಸೊ ಆ ಪಿನ್ ನಂಬರ್ ಏನಾದರೂ ಕರೆಕ್ಟಾಗಿ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಏನಾದರೂ ಒಂದು ಎರರ್ ಬರುತ್ತೆ. ಸೊ ಏನು ಎರರ್ ಬರುತ್ತೆ? ಇನ್ವ್ಯಾಲಿಡ್ ಪಿನ್ ನಂಬರ್ ಅಂತ ಬರುತ್ತೆ. ಸೊ ಅಲ್ಲಿ ಒಂದು ಎರರ್ ಜನ್ರೇಟ್ ಆಗುತ್ತೆ. ಅದು ಯಾವ ಟೈಪ್ ಆಫ್ ಎರರ್ ಅಂತ ಆ ಪ್ರೋಗ್ರಾಮ್ ಅರ್ಥ ಮಾಡಿಕೊಂಡು ಆ ಎರರ್ಗೆ ತಕ್ಕಂತೆ ನಮಗೆ ಮೆಸೇಜನ್ನು ಡಿಸ್ಪ್ಲೇ ಮಾಡುತ್ತೆ. ಲೈಕ್ ಇನ್ಕರೆಕ್ಟ್ ಪಿನ್ ನಂಬರ್ ಅಂತ ಮೆಸೇಜ್ ಮಾಡುತ್ತೆ. ಸೊ ಇನ್ಕರೆಕ್ಟ್ ಮೆಸೇಜ್ ಅಂತ ಬದಲಿಗೆ ಬಿಟ್ಟು ಬೇರೆ ಏನಾದರೂ ಒಂದು ಎರರ್ ಮೆಸೇಜ್ನ ಡಿಸ್ಪ್ಲೇ ಮಾಡಿದ್ರೆ, ಲೈಕ್ ಪ್ರೋಗ್ರಾಮಿಂಗ್ ಟರ್ಮಲ್ಲಿ ಎಸ್ ಕ್ಯೂ ಎಲ್ ಎರರ್ ಆಗಿರಲಿ, ಕ್ಲಾಸ್ not found error ಆಗಿರಲಿ, ಮತ್ತು syntax error, value error, type error, ಈ ಥರ ಏನಾದರೂ ಡಿಸ್ಪ್ಲೇ ಮಾಡಿದ್ರೆ ನಾರ್ಮಲ್ ಯೂಸರಿಂದ ಅರ್ಥ ಮಾಡ್ಕೊಳಕ್ಕಾಗುತ್ತಾ? ಆಗಲ್ಲ. ಅವ್ನಿಗೆ ಇರಿಟೇಟ್ ಆಗುತ್ತೆ, ಏನಪ್ಪ ಇದು ಏನು ಪ್ರಾಬ್ಲಮ್ ಅನ್ನೋ ಥರ ಇರಿಟೇಟ್ ಆಗುತ್ತೆ. ಸೊ ಅದಕ್ಕೆ the concept of exception ಹ್ಯಾಂಡ್ಲಿಂಗನ್ನು use ಮಾಡ್ತಾರೆ Python. ಸೊ ಇಷ್ಟು ಅರ್ಥ ಆಯ್ತಲ್ವಾ? ಎಕ್ಸೆಪ್ಷನ್ ಹ್ಯಾಂಡ್ಲಿಂಗ್ ರಿಯಲ್ ಟೈಮಲ್ಲಿ ಎಲ್ಲಿ ಯೂಸ್ ಮಾಡ್ತಾರೆ. ಸೊ ಸೇಮ್ ಇವಾಗ ಇನ್ಸಫಿಷಿಯಂಟ್ ಫಂಡ್. ಸೊ ಎಕ್ಸಾಂಪಲ್, ಈಗ ನಾನು ಬ್ಯಾಲೆನ್ಸ್ ಚೆಕ್ ಮಾಡ್ದಿರಾ ನಾನೇನಾದರೂ ತೌಸಂಡ್ ರುಪೀಸ್ನ ವಿತ್ಡ್ರಾ ಮಾಡೋಕೆ ಹೋಗ್ತೀನಿ, ಬಟ್ ನನ್ನ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಫೈವ್ ಹಂಡ್ರೆಡ್ ಮಾತ್ರ ಇದೆ. ಅವಾಗ ಏನಾಗುತ್ತೆ? ಇನ್ಸಫಿಷಿಯಂಟ್ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ನನಗೆ ಡಿಸ್ಪ್ಲೇ ಆಗುತ್ತೆ. ಸೊ ಇನ್ಸಫಿಷಿಯಂಟ್ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಡಿಸ್ಪ್ಲೇ ಆಗುತ್ತೆ. ಸೊ ಯಾವ ಟೈಪ್ ಆಫ್ ಎರರ್ನ ಯಾ ಆ ಟೈಪ್ ತಕ್ಕಂತೆ ಮೆಸೇಜನ್ನು ಡಿಸ್ಪ್ಲೇ ಮಾಡೋದನ್ನೇ ಎಕ್ಸೆಪ್ಷನ್ ಹ್ಯಾಂಡ್ಲಿಂಗ್ ಅಂತ ಹೇಳ್ತೀವಿ. ಏನೂ ಇಲ್ಲ, ಎರರ್ನ ಹ್ಯಾಂಡಲ್ ಮಾಡುತ್ತೆ. ಅರ್ಥ ಆಯ್ತಾ? ಅಷ್ಟೇ. ಸೊ ನೆಕ್ಸ್ಟ್ ಈ ಎಕ್ಸೆಪ್ಷನ್ ಅಂದರೆ ಏನು ಅಂತ ನೋಡೋಣ. ಸೊ ಎಕ್ಸೆಪ್ಷನ್ ಅನ್ನೋದು it is an event, it disturb the normal flow of execution ಅಂತ ಹೇಳ್ತೀವಿ. ಈವೆಂಟ್ ಅಂದರೆ ನಮಗೆ ಗೊತ್ತು, ಪ್ರೋಗ್ರಾಮಲ್ಲಿ ಯಾವುದಾದ್ರೂ ಒಂದು ಈವೆಂಟ್, ಸೊ ಮೌಸ್ ಕ್ಲಿಕ್ ಮಾಡೋದಿರಲಿ, ಡ್ರ್ಯಾಗ್ ಮಾಡೋದಾಗಿರಲಿ, ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡುವಾಗ ಒಂದು ಈವೆಂಟ್ ನಡೆಯುತ್ತಲ್ವ, ಏನೋ ಒಂದು ಕ್ಲಿಕ್ ಮಾಡ್ತೀನಿ, ಏನೋ ಒಂದು ನಡೆಯುತ್ತೆ. ಸೊ ಒಂದು ಪ್ರೋಗ್ರಾಮಲ್ಲಿ ಏನಾದರೂ ಒಂದು ಫಂಕ್ಷನ್ನ ಯೂಸ್ ಮಾಡಿಕೊಂಡು ಏನಾದರೂ ಒಂದು ನಡೆದ್ರೆ ಅದನ್ನು ಈವೆಂಟ್ ಅಂತ ಹೇಳ್ತೀವಿ. ಸೊ ಇದು ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ ನಾರ್ಮಲ್ ಫ್ಲೋ ಆಫ್ ಎಕ್ಸಿಕ್ಯೂಷನ್ನ ಡಿಸ್ಟರ್ಬ್ ಮಾಡುತ್ತೆ. ಹೇಗೆ ಡಿಸ್ಟರ್ಬ್ ಮಾಡುತ್ತೆ ಅನ್ನೋದನ್ನು ಒಂದು ನಾ ಚಿಕ್ಕ ಎಕ್ಸಾಂಪಲಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನಾವು ಅರ್ಥಮೆಟಿಕ್ ಆಪರೇಷನನ್ನು ಮಾಡೋಣ. ಸೊ ಇಲ್ಲಿ ಡಿವಿಷನ್ ಆಪರೇಷನನ್ನು ನಾನು ಮಾಡ್ತಿದ್ದೀನಿ. So ten divided by two ಅಂತ ಒಂದು ಲೈನಲ್ಲಿ ಕೊಟ್ಟಿದ್ದೀನಿ. ಸೊ ಅದು ನನಗೆ possibility, so ten divided by two five ಸಿಗುತ್ತೆ. So twenty divided by two ನನಗೆ ಟೆನ್ ಸಿಗುತ್ತೆ. ತರ್ಟಿ ಡಿವೈಡೆಡ್ ಬೈ ಟು ನನಗೆ ಫಿಫ್ಟೀನ್ ಸಿಗುತ್ತೆ ಅಲ್ವಾ?
So ten divided by zero, twenty divided by zero, divide by two ಏನಾಗುತ್ತೆ, ಡಿವೈಡ್ ಆಗುತ್ತೆ, ಟ್ವೆಂಟಿ ಅಂತ ನನಗೆ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಸ್ಟೇಟ್ಮೆಂಟು ಕರೆಕ್ಟ್ ಇರುತ್ತೆ, ಸೆಕೆಂಡ್ ಸ್ಟೇಟ್ಮೆಂಟು ಕರೆಕ್ಟ್ ಇರುತ್ತೆ, ಥರ್ಡ್ ಸ್ಟೇಟ್ಮೆಂಟು ಕರೆಕ್ಟ್ ಇರುತ್ತೆ. ಇಲ್ಲಿ ಎಲ್ಲಿ ಎರರ್ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ten divided by zero. So ಝೀರೋದಲ್ಲಿ divisible ಆಗುತ್ತಾ? ಆಗಲ್ಲ. ಸೊ ಟ್ವೆಂಟಿನೂ ಆಗಲ್ಲ, ಮತ್ತೆ ಫಾರ್ಟಿ ಡಿವೈಡೆಡ್ ಬೈ ಟು ಬರುತ್ತೆ. ಸೊ ಈ ಮೂರು ನನಗೆ ನಾರ್ಮಲ್ ಆಗಿ ಎಕ್ಸಿಕ್ಯೂಟ್ ಆಗೋವಾಗ ಈ ಸೆಂಟ್ರಲ್ ನನ್ನ ಏನಾಗುತ್ತೆ, ಟೆನ್ ಡಿವೈಡೆಡ್ ಬೈ ಝೀರೋ ಮತ್ತು ಟ್ವೆಂಟಿ ಡಿವೈಡೆಡ್ ಬೈ ಝೀರೋ, ಇಲ್ಲಿ ಝೀರೋ ಡಿವಿಷನ್ ಎರರ್ ಬರುತ್ತೆ. ಪ್ರೋಗ್ರಾಮು ಝೀರೋ ಡಿವಿಷನ್ ಎರರ್ ತಗೊಂಡು ಇಲ್ಲಿ ಎರರ್ನ ಪ್ರಿಂಟ್ ಮಾಡುತ್ತೆ. ಸೊ ರಿಮೈನಿಂಗ್ ಇರೋ ಕೋಡ್ ಎಕ್ಸಿಕ್ಯೂಟ್ ಆಗುತ್ತಾ ಅಂತ ಹೇಳಿದ್ರೆ ಎಕ್ಸಿಕ್ಯೂಟ್ ಆಗಲ್ಲ, ಯಾಕಂದರೆ ಇದೆರಡು ಎರರ್ ಆಗಿದೆ ಅಲ್ವಾ. ಸೊ ಈ ಎರಡು ಎರರ್ ಇರೋದ್ರಿಂದ ನಾರ್ಮಲ್ ಆಗಿ ಎಕ್ಸಿಕ್ಯೂಟ್ ಆಗೋ ರಿಮೈನಿಂಗ್ ಕೋಡ್ ಕೂಡ ಡಿಸ್ಟರ್ಬ್ ಆಗಿ ಎಕ್ಸಿಕ್ಯೂಟ್ ಆಗಲ್ಲ. ಸೊ ಇದನ್ನೇ ಎಕ್ಸೆಪ್ಷನ್ ಅಂತ ಹೇಳ್ತೀವಿ. ಎಕ್ಸೆಪ್ಷನ್ ಅಂದರೆ it is an event, it disturbs the normal flow of an execution ಅಂತ ಹೇಳ್ತೀವಿ. So next, so arithmetic exception, ಇದು ಅರ್ಥಮೆಟಿಕ್ ಎಕ್ಸೆಪ್ಷನ್ ಅಲ್ಲೂ ಬರುತ್ತೆ. ಸೊ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಸಿಂಟ್ಯಾಕ್ಸ್ ಎರರ್. ಸೊ ಸಿಂಟ್ಯಾಕ್ಸ್ ಎರರ್ನ ಸಿಂಪಲ್ ಆಗಿ ನಾನು ಹೇಳ್ತೀನಿ. ಈಗ ಒಂದೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗೆ ಒಂದೊಂದು ಸ್ಟ್ರಕ್ಚರ್ ಅಂತ ಇರುತ್ತೆ. ಸೊ ಒಂದು ಕೋಡ್ ಬರಿಬೇಕು ಅಂತ ಹೇಳಿದ್ರೆ ಇವಾಗ ಸಿ ಪ್ರೋಗ್ರಾಮ್ ತಗೊಂಡ್ರೆ ನಮ್ಮೆಲ್ಲರಿಗೂ ಗೊತ್ತು, hash include S T D I O dot H, hash include conio dot H ಅಂತ ಬರಿಬೇಕು. ಯಾಕಂದರೆ ಇನ್ಪುಟ್ ಔಟ್ಪುಟ್ ತೆಗಿಯೋಕ್ಕೆ ನಾವು ಆ ಒಂದು ಪ್ರೊಸೀಜರ್ನ ಫಾಲೋ ಮಾಡಬೇಕು. ಸೇಮ್ ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ಗೂ ಒಂದೊಂದು ರೂಲ್ ಅಂತ ಇರುತ್ತೆ while writing a code. So ಒಂದು ಕೋಡ್ ಬರಿಬೇಕು ಅಂತ ಹೇಳಿದ್ರೆ ನಾವು ಸರ್ಟನ್ ರೂಲ್ಸ್ನ ಫಾಲೋ ಮಾಡಬೇಕು, ಸಿಂಟ್ಯಾಕ್ಸ್ ಕರೆಕ್ಟಾಗಿ ಬರಿಬೇಕು. ಸೊ ಸಿಂಟ್ಯಾಕ್ಸ್ ಎರರ್ ಏನಂದರೆ ನಾವು ಆ particular programming language syntax or ರೂಲ್ನ ನಾವೇನಾದರೂ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ಸಿಂಟ್ಯಾಕ್ಸ್ ಎರರ್ ಅಂತ ಡಿಸ್ಪ್ಲೇ ಆಗುತ್ತೆ. ಸೊ ಇದನ್ನು ಬಂದು ಪಾಸಿಂಗ್ ಎರರ್ ಅಂತಲೂ ಹೇಳ್ತಾರೆ, ಅರ್ಥ ಆಯ್ತಾ? ಸೊ ಇದನ್ನು ಸಿಂಟ್ಯಾಕ್ಸ್ ಎರರ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕಂಪೈಲ್ ಮಾಡೋ ಟೈಮಿಗೆ ಈ ಸಿಂಟ್ಯಾಕ್ಸ್ ಎರರ್ ನಮಗೆ ಬರುತ್ತೆ. So simple syntax error example ನಾನಿಲ್ಲಿ ತೋರಿಸ್ತೀನಿ ನೋಡಿ. Marks is equals to twenty and if marks is greater than twenty, so ನನಗೇನು ಪ್ರಿಂಟ್ ಆಗಬೇಕು, ಗುಡ್ ಸ್ಕೋರ್ ಅಂತ ಪ್ರಿಂಟ್ ಆಗಬೇಕು. ಸೊ ಪ್ರಿಂಟ್ ಸ್ಟೇಟ್ಮೆಂಟ್ ಬರೆಯೋದು ಹೇಗೆ? ಪ್ರಿಂಟ್ ಅಂತ ಹಾಕಿ ಓಪನ್ ಪ್ಯಾರಂಥೆಸಿಸ್ನ ಕೊಟ್ಟು ಮತ್ತೆ ಕ್ಲೋಸ್ ಪ್ಯಾರಂಥೆಸಿಸ್ನ ಎಂಡಲ್ಲಿ ಕೊಡಬೇಕು. ಸೊ ಇಲ್ಲೇನಾಗಿದೆ, ಇಲ್ಲಿ ನಾನು ಪ್ರಿಂಟ್ ಅನ್ನೋ ಒಂದು ಸ್ಟೇಟ್ಮೆಂಟಲ್ಲಿ ಸಿಂಟ್ಯಾಕ್ಸ್ನ ಮಿಸ್ ಮಾಡಿದ್ದೀನಿ. ಸೊ ಅದಕ್ಕೆ Python ಏನು ಮಾಡುತ್ತೆ, ಕ್ಲಿಯರಾಗಿ ನಮಗೆ ಎರರ್ ಮೆಸೇಜ್ನ ಡಿಸ್ಪ್ಲೇ ಮಾಡುತ್ತೆ. ಏನಂತ, missing parenthesis in call to print print. So in print ಸ್ಟೇಟ್ಮೆಂಟಲ್ಲಿ ನೀವು ಪ್ಯಾರಂಥೆಸಿಸ್ನ ಮಿಸ್ ಮಾಡಿದ್ದೀರಾ. ಸೊ ಇದರ ಅರ್ಥ ನೀವು ಇದನ್ನು ತಾನೇ ಬರಿಬೇಕು ಅಂತ, did you mean print of open ಪ್ಯಾರಂಥೆಸಿಸ್ನ ಕೊಟ್ಟು ಗುಡ್ ಸ್ಕೋರ್ ಅಂತ ಅದು ಡಿಸ್ಪ್ಲೇ ಮಾಡುತ್ತೆ. ಇದಕ್ಕೆ ನಾವು ಏನು ಹೇಳ್ತೀವಿ, Python ಪ್ರೋಗ್ರಾಮಿಂಗನ್ನು syntax easily easily we can understand syntax error. ಅರ್ಥ ಆಯ್ತಲ್ವಾ? ಸೊ ಅದಕ್ಕೆ Python ಈಸಿಲಿ Python high level programming language ಅಂತ ಹೇಳ್ತೀವಿ. ಸೊ ಇಷ್ಟ ಅರ್ಥ ಆಯ್ತಲ್ವಾ? ಸಿಂಟ್ಯಾಕ್ಸ್ ಎರರ್ ಅರ್ಥ ಆಯಿತು. So when we are not follow the rules of particular programming language while writing a code or a program, so this error will called parsing error or syntax error. So next, built-in exception in Python. So built-in exception ಅಂತ ಹೇಳ ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ಆ Python programming language ಈ ಎರರ್ ಎಲ್ಲ ಆಲ್ರೆಡಿ ಇನ್ಬಿಲ್ಟ್ ಆಗಿರುತ್ತೆ. ಆ ಎರರ್ನ ನಾವು ಆ ಎರರ್ನ ಪ್ರೋಗ್ರಾಮೇ ಡಿಸ್ಪ್ಲೇ ಮಾಡುತ್ತೆ. ಸೊ ಅದನ್ನೇ ಬಿಲ್ಟ್ ಇನ್ ಎಕ್ಸೆಪ್ಷನ್ ಅಂತ ಹೇಳ್ತೀವಿ. ಇವಾಗ ಸಪೋಸ್ ನಾನೇನಾದರೂ ಸಿಂಟ್ಯಾಕ್ಸಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ಅದು ಕ್ಲಿಯರಾಗಿ ಹೇಳ್ಬಿಡುತ್ತೆ, ನಾನು ಅದು ನೀವು ಮಾಡಿರೋದು ಸಿಂಟ್ಯಾಕ್ಸ್ ಎರರ್ ಅಂತ. ಸೊ ಸೇಮ್ ಈಗ ನಾನು ಎ ಟಿ ಎಮ್ ಎಕ್ಸಾಂಪಲ್ ಕೊಟ್ಟಲ್ವಾ, ಅದು ಕಸ್ಟಮ್ ಎಕ್ಸೆಪ್ಷನಲ್ಲಿ ಬರುತ್ತೆ. ಸೊ ಆ ಎರರ್ ಎಲ್ಲ ಇನ್ವ್ಯಾಲಿಡ್ ಪಿನ್ ನಂಬರ್ ಆಗಿರಲಿ, ಇನ್ಸಫಿಷಿಯಂಟ್ ಬ್ಯಾಲೆನ್ಸ್ ಆಗಿರಲಿ, ಯೂಸರ್ಗೆ ಯಾವ ಎರರ್ ಮೆಸೇಜ್ ಕೊಡಬೇಕು ಅಂತ ಡೆವಲಪರ್ ಗೊತ್ತು. ಸೊ ಡೆವಲಪರ್ ಏನು ಮಾಡ್ತಾರೆ, ಸೊ ಯೂಸರ್ಗೆ ತಕ್ಕಂತೆ ಇವಾಗ ಯೂಸರ್ I D ಪಾಸ್ವರ್ಡ್ನ ಲಾಗಿನ್ ಮಾಡುವಾಗ ಇನ್ಕರೆಕ್ಟಾಗಿ ಪಾಸ್ವರ್ಡ್ ಹೊಡೆದ್ರೆ ಅಲ್ಲಿ ನಾವು ಇನ್ವ್ಯಾಲಿಡ್ ಪಿನ್ ನಂಬರ್ ಅಂತ ಹಾಕೋಕ್ಕಾಗತ್ತಾ? ಇಲ್ಲ. ಅದು ಬೇಸ್ ಮಾಡಿ invalid user name and password ಅಂತ ನಾವು ಡಿಸ್ಪ್ಲೇ ಮಾಡಬೇಕು. ಅದಕ್ಕೆ ಪ್ರೋಗ್ರಾಮರ್ ಏನು ಮಾಡ್ತಾರೆ, ಯೂಸರ್ಗೆ ತಕ್ಕಂತೆ ಎರರ್ ಮೆಸೇಜ್ನ ಬರೀತಾರೆ. Use of using of custom exception handling. So ಇದು built in exception in Python. So ಇದೇನಪ್ಪ ಅಂತ ಹೇಳಿದ್ರೆ ಆಲ್ರೆಡಿ ಪ್ರೋಗ್ರಾಮಲ್ಲೇ ಇರುತ್ತೆ, ನಾವು ಅದನ್ನು ಯೂಸ್ ಮಾಡ್ಕೊಬೇಕು. ಇನ್ ಎಕ್ಸೆಪ್ಷನಲ್ಲಿ ಫಸ್ಟ್ ಎಕ್ಸೆಪ್ಷನ್ ಏನಪ್ಪ ಅಂತ ಇರಿದ್ರೆ ಅಂದರೆ syntax error. So it is raised when there is an error in syntax of Python code. ನಾನು ಆಲ್ರೆಡಿ ಹೇಳ್ದಂಗೆ. So each programming language has their own rule of coding ಅಲ್ವಾ? ಸೊ ಆ ಕೋಡಿಂಗ್ ರೂಲ್ನ ನಾವು ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ will get syntax error. ಅರ್ಥ ಆಯ್ತಲ್ವಾ? ಸಿಂಟ್ಯಾಕ್ಸಲ್ಲಿ ನಾವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಸಿಂಟ್ಯಾಕ್ಸ್ ಎರರ್ ನಮಗೆ ಬರುತ್ತೆ. So value error value error ಅಂತ ಹೇಳಿದ್ರೆ ಡೇಟಾ ಟೈಪ್ ಕರೆಕ್ಟಾಗಿರುತ್ತೆ, ಬಟ್ ಅದೇ ಮಿಸ್ಮ್ಯಾಚ್ ವ್ಯಾಲ್ಯೂ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ ಇಂಟೀಜರ್ ಡೇಟಾ ಟೈಪ್ ಯೂಸ್ ಮಾಡ್ತೀನಿ, ಇನ್ ಇಂಟೀಜರ್ ಡೇಟಾ ಟೈಪ್ನ ಯೂಸ್ ಮಾಡಿ ವ್ಯಾಲ್ಯೂ ಮಾತ್ರ ನಾನು ಡೆಸಿಮ ಡೆಸಿಮಲ್ ನಂಬರ್ಗೆ ಪ ಡೆಸಿಮಲ್ ನಂಬರ್ನ ಪಾಸ್ ಮಾಡ್ತೀನಿ. ಸೊ ಅಲ್ಲಿ ಏನಾಗುತ್ತೆ, ಡೇಟಾ ಟೈಪ್ ಕರೆಕ್ಟ್ ಇರುತ್ತೆ, ಇನ್ವ್ಯಾಲಿಡ್ ವ್ಯಾಲ್ಯೂ ಇರುತ್ತೆ. I O error ಅಂತ ಹೇಳಿದ್ರೆ ಒಂದು ಫೈಲ್ನ ಒಂದು ಪ್ರೋಗ್ರಾಮ್ ಸ್ಟೇಟ್ಮೆಂಟಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಆ ಫೈಲ್ನ ನಾನು ಓಪನ್ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ಮೇ ಬಿ ತುಂಬ ರೀಸನ್ ಇರ್ಬೋದು. ಒಂದು ಆ ಫೈಲ್ ಇಲ್ಲದೆ ಇರ್ಬೋದು, ಇಲ್ಲಾಂದರೆ ಆ ಫೈಲ್ ಫಾರ್ಮೆಟ್ ನಾನು ಓಪನ್ ಮಾಡೋಕ್ಕಾಗದೇ ಇರ್ಬೋದು. ಸೊ ಆ ಥರ ಎರರ್ನ ಏನಂತ ಡಿಸ್ಪ್ಲೇ ಮಾಡುತ್ತೆ ಅಂತ ಹೇಳಿದ್ರೆ I O error ಅಂತ ಡಿಸ್ಪ್ಲೇ ಮಾಡುತ್ತೆ. ಕೀಬೋರ್ಡ್ ಇಂಟರಪ್ಟ್ ಅಂತ ಹೇಳಿದ್ರೆ, ಸೊ ನಾವು ಏನಾದರೂ ಒಂದು ಪ್ರೋಗ್ರಾಮ್ನ ಎಕ್ಸಿಕ್ಯೂಟ್ ಮಾಡ್ತಿರುವಾಗ Python ಬೈ ಮಿಸ್ಟೇಕಾಗಿ ಡಿಲೀಟ್ ಆರ್ ಎಸ್ಕೇಪ್ ಕೀನ ಪ್ರೆಸ್ ಮಾಡಿದಾಗ ಅದೇನಾದರೂ ಒಂದು ಗ್ಲಿಚ್ ಆಗುತ್ತೆ. Normal flow of program execute ಆಗೋವಾಗ ಏನಾದರೂ ಒಂದು ಗ್ಲಿಚ್ ಬರುತ್ತೆ, ಏನಾದರೂ ಒಂದು ಎರರ್ ಆಗುತ್ತೆ. ನಾವು ಇನ್ವ್ಯಾಲಿಡ್ ಆಗಿ ಎಕ್ಸಿಕ್ಯೂಟ್ ಆಗೋವಾಗ ಏನಾದರೂ ಪ್ರೆಸ್ ಮಾಡಿದ್ರೆ ಆವಾಗ ಕೀಬೋರ್ಡ್ ಇಂಟರಪ್ಟ್ ಅನ್ನೋ ಒಂದು ಎರರ್ನ ಡಿಸ್ಪ್ಲೇ ಆಗುತ್ತೆ. ಸೊ ಇಂಪೋರ್ಟ್ ಎರರ್ ಅಂತ ಹೇಳಿದ್ರೆ, ಸೊ ಯಾವುದೋ ಒಂದು ಮಾಡ್ಯೂಲ್ನ, ಇವಾಗ ಡೇಟಾ ಬೇಸ್ನ Python ಲ್ಲಿ ನಾನು ಯೂಸ್ ಮಾಡ್ತೀನಿ ಅಂದರೆ ಡೇಟಾ ಬೇಸ್ ಅನ್ನೋ ಒಂದು ಮಾಡ್ಯೂಲ್ನ ನಾನು ಇಂಪೋರ್ಟ್ ಮಾಡ್ಕೊಬೇಕು. ಸೊ ಇಂಪೋರ್ಟ್ ಮಾಡ್ದಿರಾ ನಾನು ಡೇಟಾ ಬೇಸ್ಗೆ ಏನಾದರೂ ಒಂದು ಕೋಡ್ನ ಬರೆದ್ರೆ ಆ ಡೇಟಾ ಬೇಸ್ ಆ ಕೋಡಲ್ಲಿ ವರ್ಕ್ ಆಗಲ್ಲ. ಯಾಕಂದರೆ ಆ ಮಾಡ್ಯೂಲ್ನ ನಾನು ಇಂಪೋರ್ಟ್ ಮಾಡಿರಲ್ಲ. ಬೇಸಿಕ್ ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ಈಗ ಸಿ ಪ್ರೋಗ್ರಾಮಲ್ಲಿ ಪ್ರಿಂಟ್ ಸ್ಟೇಟ್ಮೆಂಟ್ಗೂ ಸ್ಕ್ಯಾನ್ ಎಫ್ ಅಲ್ಲಿ ಆ ವೇರಿಯಬಲ್ನ ರೀಡ್ ಮಾಡೋಕ್ಕೂ ನಾವು ಫಸ್ಟ್ ಏನು ಮಾಡಬೇಕು? ಇಂಪೋರ್ಟ್ ಮಾಡ್ಕೊಳ್ಬೇಕು. ಏನು ಇಂಪೋರ್ಟ್ ಮಾಡಬೇಕು? As hash include S T D I O dot H ಮತ್ತು ಕೋನ್ಯೂ ಡಾಟ್ ಎಚ್. ಯಾಕೆ? ರೀಡ್ ಆ್ಯಂಡ್ ರೈಟ್ ಆಪ್ರೇಷನ್ಗೆ. ಸೊ ಇಂಪೋರ್ಟ್ ಎರರ್ನ ಅರ್ಥ ಆಯ್ತಲ್ವಾ? End of file error. End of file error ಅಂದರೆ ಒಂದು ಪ್ರೋಗ್ರಾಮ್ ಬರಿತೀನಿ, ಆ ಪ್ರೋಗ್ರಾಮಲ್ಲಿ ಎಂಡ್ ಆಫ್ ಫೈಲ್ ರೀಚ್ ಆಗಿರುತ್ತೆ, ಬಟ್ ಆದರೆ ಆ ಪ್ರೋಗ್ರಾಮಲ್ಲಿರೋ ಇನ್ಪುಟ್ನ ನಾನು ರೀಡ್ ಮಾಡೋಕ್ಕಾಗಿರಲ್ಲ. ಸೊ ಆ ಈ ಡೇಟಾನ ರೀಡ್ ಮಾಡ್ದಿ ರೀಡ್ ಮಾಡ್ದಿರಾ ಏನಾದರೂ ಎಂಡ್ ಆಫ್ ಫೈಲ್ ರೀಚ್ ಆಗೋವಾಗ like end of file error ಅಂತ ಡಿಸ್ಪ್ಲೇ ಆಗುತ್ತೆ. ಝೀರೋ ಡಿವಿಷನ್ ಎರರ್ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಡಿನಾಮಿನೇಟರ್ ಏನಾದರೂ ಝೀರೋ ಆಗಿದ್ದರೆ ಆ ಒಂದು ಆಪ್ರೇಷನ್ ನಡೆಯಲ್ಲ, ಅಲ್ಲಿ ನಮಗೆ ಝೀರೋ ಡಿವಿಷನ್ ಎರರ್ ಅಂತ ಬರುತ್ತೆ. ಇಂಡೆಕ್ಸ್ ಎರರ್ ಅಂತ ಹೇಳಿದ್ರೆ index or subscript in a sequence is out of range. So ಇಂಡೆಕ್ಸಲ್ಲಿ ನಾವು ಒಂದು ವ್ಯಾಲ್ಯೂನ ನಾವು ಸೆಟ್ ಮಾಡಿರ್ತೀವಿ. ಎಕ್ಸಾಂಪಲ್ ಇಂಡೆಕ್ಸ್ ಆಫ್ ಟೆನ್ ಅಂತ. ಇಂಡೆಕ್ಸ್ ಆಫ್ ಟೆನ್ ಅಂತ ಹೇಳಿದ್ರೆ ಝೀರೋ ಟು ನೈನ್ ತನಕ ನಾವು ಯೂಸ್ ಮಾಡ್ಕೊಬೋದು. ನಾನೇನಾದರೂ ಇಂಡೆಕ್ಸ್ ಫಿಫ್ಟೀನ್ ಅಂತ ಹೊಡೆದ್ರೆ ಆ ರೇಂಜ್ಗೆ ಬರುತ್ತಾ? One to zero to nine ರೇಂಜ್ಗೆ ಬರುತ್ತಾ? ಟೆನ್ ರೇಂಜ್ಗೆ ಬರುತ್ತಾ? ಬರಲ್ಲ. ಸೊ ಇದೇನಾಗುತ್ತೆ, ಔಟ್ ಆಫ್ ರೇಂಜ್ಗೆ ಹೋಗುತ್ತೆ. ಸೊ ಇಂಡೆಕ್ಸ್ ವ್ಯಾಲ್ಯೂ ನೀವು ಮೆನ್ಷನ್ ಮಾಡಿರೋದು ಟೆನ್ ಆಗಿದ್ದು, ನೀವೇನಾದರೂ ರಿಕ್ವೆಸ್ಟ್ ಮಾಡೋದು ಟ್ವೆಂಟಿ ಆಗಿದ್ದರೆ ಅದೇನು ಎರರ್ ತೋರಿಸುತ್ತೆ? Index error, because it is a sequence is out of range. Name error. Name error ಅಂದರೆ local variable, global global variable ಅಂತ ನಾವು ಒಂದು ಫಂಕ್ಷನ್ ಆಗಿರಲಿ ಒಂದು ಆಬ್ಜೆಕ್ಟ್ ಆಗಿರಲಿ ನಾವು ಡಿಕ್ಲೇರ್ ಮಾಡಿರ್ತೀವಿ. ಸಪೋಸ್ ನಾನೊಂದು ಲೋಕಲ್ ವೇರಿಯಬಲ್ನ ಡಿಕ್ಲೇರ್ ಮಾಡಿಲ್ಲ ಆರ್ ಗ್ಲೋಬಲ್ ವೇರಿಯಬಲ್ನ ಡಿಕ್ಲೇರ್ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಮಗೆ ನೇಮ್ ಎರರ್ ಅಂತ ಬರುತ್ತೆ. So indentation error. Indentation error ಅಂತ ಹೇಳಿದ್ರೆ Python ಲ್ಲಿ ಯಾವುದೇ ಒಂದು ಕಂಡೀಷನ್ ಆಗಿರಲಿ ಒಂದು ಸ್ಟೇಟ್ಮೆಂಟ್ ಆಗಿರಲಿ ನಾವೇನಾದರೂ ಕೋಡ್ ಬರಿತೀವಿ ಅಂತ ಹೇಳಿದ್ರೆ ನಾರ್ಮಲ್ I D use ಮಾಡ್ದಿರಾ ಏನಾದರೂ ನೋಟ್ ಪ್ಯಾಡಲ್ಲಿ ಬರೆದ್ರೆ ನಾವು ಫೈವ್ ಟ್ಯಾಬ್ನ ಪ್ರೆಸ್ ಮಾಡಿ, ಲೈಕ್ ಸ್ಪೇಸ್ ಸ್ಪೇಸ್ ಟ್ಯಾಬ್ನ ಪ್ರೆಸ್ ಮಾಡಿ ಬರೀಬೇಕು. ಯಾಕಂದರೆ ಅದು ಗ್ಯಾಪ್ ಕೊಡಬೇಕು, ನಾವು ಫೈವ್ ಸ್ಪೇಸ್ ಗ್ಯಾಪ್ ಕೊಟ್ಟು ನಾವು ಆ ಕೋಡನ್ನು ಟೈಪ್ ಮಾಡಬೇಕು. ಇದೇ ನೀವು Python I D E, V S code ಈ ಥರ ಬರೆದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಫೈವ್ ಸ್ಪೇಸ್ ಬಿಟ್ಟು ಇನ್ನೊಂದು ಕೋಡ್ಗೆ ಕೋಡ್ನ ಬರೆಯೋಕ್ಕೆ ಅದೇ ಸ್ಪೇಸ್ ಬಿಡುತ್ತೆ. ಸೊ ಅಲ್ಲಿ ನಾವೇನಾದರೂ ಆ ಥರ ಸ್ಪೇಸ್ ಮೆನ್ಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಇಂಡೆಂಟೇಷನ್ ಎರರ್ ಬರುತ್ತೆ. ಸೊ ಟೈಪ್ ಎರರ್ ಅಂತ ಹೇಳಿದ್ರೆ ನಾವು ಕಂಡೀಷನ್ನ ನಾನು ಪ್ರೋಗ್ರಾಮಲ್ಲಿ ಯೂಸ್ ಮಾಡಬೇಕು ಅಲ್ವಾ? ಸೊ ಅದಕ್ಕೆ ನಾನು ಯಾವ ಡೇಟಾ ಟೈಪ್ ಯೂಸ್ ಮಾಡಬೇಕು? ಬೂಲಿಯನ್ ಡೇಟಾ ಟೈಪ್ನ ಯೂಸ್ ಮಾಡಬೇಕು. ಸೊ ಬೂಲಿಯನ್ ಡೇಟಾ ಟೈಪ್ ಬದಲಿಗೆ ನಾನೇನಾದರೂ ಸ್ಟ್ರಿಂಗ್ ಡೇಟಾ ಟೈಪ್ ಯೂಸ್ ಮಾಡಿಕೊಂಡು ಆಪ್ರೇಟರ್ ಆ್ಯಂಡು ಈ ಥರ ನಾಟ್ ಆ ಥರ ಯೂಸ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಟೈಪ್ ಎರರ್ ನಮಗೆ ಬರುತ್ತೆ. ಯಾಕಂದರೆ ನಾನು ಆಪ್ರೇಟರ್ ಯೂಸ್ ಮಾಡ್ತಿರೋದು ಬೇರೆ, ಡೇಟಾ ಟೈಪ್ ಯೂಸ್ ಮಾಡ್ತಿರೋದು ಬೇರೆ. ಸೊ ಆಪ್ರೇಟರು ಮತ್ತು ಡೇಟಾ ಟೈಪು ಮ್ಯಾಚ್ ಆಗಿ ಇರಬೇಕು. ಓವರ್ಫ್ಲೋ ಎರರ್ ಅಂತ ಹೇಳಿದ್ರೆ, so suppose when the result of calculation exceed maximum limit of our numeric data type. ಇವಾಗ ಇಂಟೀಜರ್ಗೆ ಇಷ್ಟು ಲಿಮಿಟ್ ಅಂತ ಇರುತ್ತೆ, ಝೀರೋ ಟು ನೈನ್. ಇವಾಗ ನಾನೇನಾದರೂ ಡೆಸಿಮಲ್ ಪಾಯಿಂಟ್ ಆಫ್ ಸ್ಯಾಲರೀಸ್ ಥರ ಇವಾಗ ಫಿಫ್ಟಿ ಕೆ ಮತ್ತು fifty thousand, seventy thousand, one lakh ತನಕ ಸ್ಯಾಲರಿ ಏನಾದರೂ ಒಂದು ಡಿಕ್ಲೇರ್ ಮಾಡೋ ಥರ ಇದ್ದರೆ ಪ್ರೋಗ್ರಾಮಲ್ಲಿ I have to use decimal data type ಅಲ್ವಾ? ಸೊ ಅಲ್ಲಿ ಡೆಸಿಮಲ್ ಡೇಟಾ ಟೈಪ್ ನಾನು ಯೂಸ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಅಲ್ಲಿ ಮಿಸ್ ಮ್ಯಾಚ್ ಡೇಟಾ ಟೈಪ್ ಅಂತ ಬರುತ್ತೆ ಆರ್ ಓವರ್ಫ್ಲೋ ಎರರ್ ಅಂತ ಡಿಸ್ಪ್ಲೇ ಆಗುತ್ತೆ.